ಈ ಥರದ ಒಂದೊಂದು ಪೊಟ್ಲೆ ನಮ್ಮ ಹೊನ್ನಾವರದಲ್ಲೆಲ್ಲ ಮಾರೋದಕ್ಕೆ ಇಟ್ಕೊಂತಾರೆ, ನೂರು ರೂಪಾಯಿನಂತೆ. Ready to taste. ಮತ್ತು ಹಣ್ಣಿಗೆ ಜಾಸ್ತಿ ರಸ ಇಲ್ಲ ಹಂಗೆ. ಇವತ್ತಿನ ಗಮ್ಮತ್ತೇನಂತಂದರೆ ಪಚ್ಚೆಸರ ಪಾಯಸ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಒಂದು ಐದೂವರೆ ಆಯಿತು. ಹೀಗುಂಟು ಮನೆ ಹತ್ರ ವಾತಾವರಣ. ಎಷ್ಟು ಮೋಡಾಗಿದೆ ಫುಲ್ಲು ಆ ಕಡೆ ನೋಡಿ ಈ ಥರ. ಹಾಯ್ ಎಲ್ರಿಗೂ ನಮಸ್ಕಾರ, ಶುಭೋದಯ ಸ್ನೇಹಿತರೆ. Honnavar lifestyle ನೋಡ್ತಿರುವಂಥ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ಇವತ್ತಿನ ಬ್ಲಾಗ್ಗೆ ಸ್ವಾಗತ. ಹಾಗೆ ಮಳೆ ತುಂಬ ಜೋರಿದೆ ರಾತ್ರಿಯಿಂದ. ಮತ್ತು ನಮ್ಮ ಅತ್ತೆಯವರೆಲ್ಲರೂ ಕೂಡ ಉಳಿದಿದ್ದಾರೆ. ಅತ್ತೆ ಮನೆಯವರೆಲ್ಲ ಮನೆಗೆ ಹೋದರು ನಿನ್ನೆ. ಆಮೇಲೆ ನಮ್ಮ ನಾಲ್ಕು ಜನ ಅತ್ತೆಯಂದಿರು ನಮ್ಮಲ್ಲೇ ಉಳಿದಿದ್ದಾರೆ. ಇನ್ನು ನಾನು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಬೆಳಗಿನ ತಿಂಡಿಗೆ ಉಪ್ಪು ದೋಸೆ ಮಾಡಿದ್ವಿ. ಹಾಗೆ ನಿನ್ನೆದು ಚಿಕನ್ ಸಾರಿತ್ತು, ಹಾಕೊಂಡು ತಿಂದು ಇವತ್ತಿನ ತಿಂಡಿಯ ಕಾರ್ಯಕ್ರಮನ ಮುಗಿಸಿದ್ದೀವಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಮಾಡಬೇಕು. ಆಮೇಲೆ ನಮ್ಮದು ಡೈಲಿ ರುಟೀನ್ಸ್ ಇರುತ್ತೆ ನೋಡಿ, ಎಕ್ಸೆಟ್ರಾ ಎಕ್ಸೆಟ್ರಾ, ಅದನ್ನೆಲ್ಲ ಮಾಡ್ತಾ ಇರಬೇಕು. ಮಳೆ ಅಂತೂ ಸಿಕ್ಕಾಪಟ್ಟೆ ಕಿರಿಕಿರಿ. ನನಗಂತೂ ಮಳೆಗಾಲ ಮುಗಿದ್ರೆ ಸಾಕು ಅಂತ ಅನ್ಸ್ಬಿಟ್ಟಿದೆ. ಅಷ್ಟು ಮಳೆಗಾಲ ಈ ವರ್ಷ, ಎಂತಕ್ಕೆ ಅಂತ ಗೊತ್ತಿಲ್ಲ. ಕೆಲವೊಬ್ಬರು ನಮ್ಮ ಕಡೆ ಎಲ್ಲ ಮಳೆನೇ ಬಂದಿಲ್ಲ ಅಂತ ಹೇಳ್ತಿದ್ರು, ಬೆಳೆ ಎಲ್ಲನೂ ಒಣಗೋಯ್ತು, ಮಳೆನೇ ಇಲ್ಲ ಅಂತ ಹೇಳ್ತಿದ್ರು. ನಮ್ಮ ಕಡೆ ಅಂತೂ ಮಳೆ ಎಲ್ಲ ಕೊಚ್ಕೊಂಡು ಹೋಗೋ ರೀತಿ ಮಳೆ ಬರ್ತಿದೆ ನೋಡಿ, ಎಂತಕ್ಕಂತ ಗೊತ್ತಿಲ್ಲ. ಪ್ರತಿ ವರ್ಷನೂ ಅಷ್ಟೇ, ನಮ್ಮೂರಲ್ಲಿ ಕಾಡು ನೋಡಿ, ಹಾಗಾಗಿ ಜಾಸ್ತಿ ಮಳೆ ಆಗೋದು ಸಹಜ. ಹಾಗೆ ಇವತ್ತಿನ ದಿನ ಹೇಗೆ ಕಳೆಯುತ್ತೆ ಅಂತ ನೋಡೋಣ ಆಯಿತಾ. Let's go. So ಇದು ನೋಡಿ ಫ್ರೆಂಡ್ಸ್, ಮೂಸಂಬಿ ಹಣ್ಣು. ಈ ಥರದ ಒಂದೊಂದು ಪೊಟ್ಲೆ ನಮ್ಮ ಹೊನ್ನಾವರದಲ್ಲೆಲ್ಲ ಮಾರೋದಕ್ಕೆ ಇಟ್ಕೊಂತಾರೆ, ನೂರು ರೂಪಾಯಿನಂತೆ. ಈ ಥರದ ಒಂದೊಂದು ಪೊಟ್ಲೆಯಂತೆ ಮಾಡಿಡ್ತಾರೆ ಆಯಿತಾ, ನೂರು ರೂಪಾಯಿಯಂತೆ ಸೇಲ್ ಮಾಡ್ತಾರೆ. ತುಂಬ ಬಂದಿದೆ ನಮ್ಮ ಹೊನ್ನಾವರದಲ್ಲೆಲ್ಲ. ಹಾಗೆ ನಮ್ಮ ಮನೆಯಲ್ಲೂ ಒಂದು ಎರಡು ಮೂರು ಸರಿ ತಗೊಂಡು ಬಂದ್ವಿ. ನಿನ್ನೆ ಅಣ್ಣ ತಗೊಂಡು ಬಂದಿದ್ದರು. ಇವಾಗ ಇದ್ರದ್ದು ಜ್ಯೂಸ್ ಮಾಡುವಂತ ಇದ್ವಿ. ಹಣ್ಣೆಲ್ಲನೂ ತುಂಬ ಸ್ವೀಟ್ ಇರುತ್ತೆ, ಆದರೆ ರಸ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತು ಇದನ್ನು ಬಿಡಿಸಿ ತೋರಿಸ್ತೀನಿ ಆಯಿತಾ ನಿಮಗೆ ಹಣ್ಣು ಹೇಗಿರುತ್ತೆ ಅಂತ. ಈಗ ಜ್ಯೂಸ್ ಮಾಡುವ ಅಂದ್ಕೊಂಡಿದ್ದೀನಿ ಹನ್ನೊಂದು ಗಂಟೆಗೆ. ನಮ್ಮದು ಹಸಿರುಲೆಲ್ಲ ಮಾಡ್ಕೊಂಡು ಬಂದಾಯಿತು. ಆಮೇಲೆ ಒಂದು ಜ್ಯೂಸ್ ಕುಡಿದ್ರೆ ಸೂಪರಾಗಿರುತ್ತೆ, ಮತ್ತು ಆರಾಮ್ ಕೂಡ ಆಗುತ್ತೆ ನಮಗೆ. ನೋಡಿ, ಸುಮಾರು ಒಂದು ಇಪ್ಪತ್ತೈದು ಹಣ್ಣು ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಸುಮಾರಷ್ಟೇ ಇರುತ್ತೆ. ನೂರು ರೂಪಾಯಿನಂತೆ ಸೇಲ್ ಮಾಡ್ತಾ ಇರ್ತಾರೆ. ಗಾಡಿಯಲ್ಲೆಲ್ಲ ತುಂಬಿಕೊಂಡು ಬಂದ್ಕೊಂಡು ಕುಂತ್ಕಂದ್ರು ಅವರು. ಅಂಗಡಿಯಲ್ಲ, ಅಂದರೆ ಯಾರೋ ಹೊರಗ್ನವ್ರು ಬಂದು ಸೇಲ್ ಮಾಡ್ತಾ ಇರ್ತರು ಆಯಿತಾ. ನೂರು ರೂಪಾಯಿನಂತೆ ಈ ಥರ ಮಾರಾಟ ಮಾಡ್ತಾರೆ. ಸೊ ನೋಡಿ, ಇಷ್ಟು ಹಣ್ಣುಂಟು, ಹಣ್ಣಾಗಿದೆ, ಕಾಯಿಲ್ಲ ಇದು. ಹೇಗಿದ್ರೆ ಜ್ಯೂಸ್ ಮಾಡ್ತೀನಿ ಆಯಿತಾ.
ಸೊ ಮುಸುಂಬೆ ಜ್ಯೂಸ್ ರೆಡಿ ಆಯಿತು. ಇದು ಹಣ್ಣು ಮಿಕ್ಸಿಗೆ ಹಾಕಿದ್ಮೇಲೆ ಜಾಸ್ತಿ ತಿರುಗಿಸ್ಬಾರ್ದು, ಬೀಜ ಗ್ರೈಂಡ್ ಆದರೆ ಕಹಿ ಆಗಿಬಿಡ್ತದೆ. ಹಾಗಾಗಿ ಸ್ವಲ್ಪ ಗಿರ್ ಗಿರ್ ಅಂತ ಅನಿಸ್ಬೇಕು. ಹಾಗೆ ಸಕ್ಕರೆ ಹಾಕಿ ಈಗ ರೆಡಿ ಟು ಟೇಸ್ಟ್. ಮತ್ತು ಹಣ್ಣಿಗೆ ಜಾಸ್ತಿ ರಸ ಇಲ್ಲ, ಹಾಗಾಗಿ ಸ್ವಲ್ಪ ತೆಳ್ಳೆ ಥರ ತೆಳು ಥರ ಆಗಿಬಿಟ್ಟಿದೆ ನೋಡಿ. ಅಷ್ಟೊಂದು ತಿಕ್ಕಾಗೋದಿಲ್ಲ ಇದು, ಹಣ್ಣಿಗೆ ಅಷ್ಟೊಂದು ರಸ ಇರೋದಿಲ್ಲ. Okay, juice ready. ಇವತ್ತಿನ ಗಮ್ಮತ್ತೇನಂತಂದರೆ ಪಚ್ಚೆಸರ ಪಾಯಸ. ಏನೂ ಆಗಿಲ್ಲ. ಇದು ಹೆಸರು ಕಾಳನ್ನು ಈಗ ಬೇಯಿಸೋದಕ್ಕೆ ಇಟ್ಟಿದ್ದು. ನೀವು ಹೆಸರು ಕಾಳು ಅಂತ ಹೇಳ್ತೀವಲ್ಲ, ನಾವು ಪಚ್ಚೆಸರು ಅಂತ ಹೇಳ್ತೀವಿ. ಇದರ ಪಾಯಸ ಯಾರ್ಯಾರಿಗೆ ಇಷ್ಟ ಅಂತ ಕಾಮೆಂಟ್ ತಿಳಿಸಿ. ನನಗಂತೂ ತುಂಬ ಫೇವ್ರೇಟ್. ಬೇಯಿಸೋದಕ್ಕೆ ಇಟ್ಟಿದ್ದು, ತುಂಬ ಹೊತ್ತು ಬೇಕು ಬೇಯೋದಕ್ಕೆ. ಕುಕ್ಕರಲ್ಲಿ ಹಾಕುವ ನೋಡಿದ್ವಿ, ಆದರೆ ಕುಕ್ಕರ್ಗಿಂತಲೂ ಈ ಥರ ಬೇಯಿಸಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತದೆ. ಹಾಗಾಗಿ ಹೀಗೆ ಬೇಯಿಸೋದಕ್ಕೆ ಇಟ್ಟಿದ್ದೀವಿ. ಇನ್ನೊಂದು ಅರ್ಧ ಗಂಟೆ ಮೇಲೆ ಬೇಕು ಇದು ಬೇಯೋಕ್ಕೆ.
ಅಯ್ಯೋ ಕಾಕ ಹೊನ್ನಿ
ನೋಡಿ, ಇಲ್ಲಿ ಒಲೆಯಲ್ಲಿ ಪಚ್ಚೆಸರು ಕಾಳನ್ನು ಚೆನ್ನಾಗಿ ಬೇಯಿಸ್ಕೊಂಡು ಈ ಥರ ಕರಗಬೇಕು ಅದು.
ಕಾಕನೆಲ್ಲ ತಗೊಂಡೋಗಿರಲ್ಲ ನೀನು.
ಈಗ ಇನ್ನೊಂದು ಹೊಸ ಪಾತ್ರೆಗೆ ಹಾಕ್ಕೊಂಡು ಗ್ಯಾಸಲ್ಲಿ ಕುದಿಸ್ತಾ ಇದ್ದೀವಿ. ಹೊಸ ಪಾತ್ರೆಯಲ್ಲಿ ಒಲೆ ಮೇಲೆ ಎತ್ಬಿಟ್ರೆ ಫುಲ್ ಕಪ್ಪಾಗಿಬಿಡ್ತದೆ ನೋಡಿ ಮಸಿತಾಗಿ. ಹಂಗಾಗಿ ಈಗ ಈ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡು ಕುದಿಸ್ತಾ ಇದ್ದೀವಿ. ಆ ಕಡೆ ಸಾರಾಗ್ತಾ ಉಂಟು. ಹಾಂ, ಹಾಕು ಕಡ್ಡಿಲ್ಲಮ್ಮ. ಈಗ ದಪ್ಪಗೆ ತೆಗೆದಿರುವಂಥ ತೆಂಗಿನ ಹಾಲನ್ನು ಹಾಕೋದು. ಈಗ ತಿರುಗಿಸ್ಬೇಕು. ಇದು ಕುದ್ದ ಮೇಲೆ ಹಾಕೋದ ರವನ? ಇದು ಚೆನ್ನಾಗಿ ಕುದ್ದ ಮೇಲೆ ರವೆ ಹಾಕಬೇಕು ಹುರಿದು.
ತಗೊಂಡು
ಇಲ್ಲಿ ಸಾರಾಯಿತು, ಇಲ್ಲಿ ಪಾಯಸಕ್ಕೆ ತಯಾರಿ ಆಗ್ತಾ ಇದೆ. ಹಾಂ, ಮತ್ತೆ ಸ್ವಲ್ಪ ತೆಂಗಿನ ಹಾಲದಿಯಾ ಹಾಲದಿಯಾ?
ಇದು ಕೈ ಇಡೋಕೆ.
ಹಾಂ, ಸ್ವಲ್ಪ ರವವನ್ನು ಹುರ್ಕೊಂಡು ಈಗ ತೆಂಗಿನ ಹಾಲಲ್ಲಿ ಕರಡಿ ಹಾಕೋದು. ಇದು ಕುದ್ದಿದೆ ಈಗ ಚೆನ್ನಾಗಿ.
ಅದು ನೋಡಿ ಆಯ್ತದೆ ಈಗ ರೀ.
ಬಿಸಿ ಹಾಕೋಗಿಲ್ಲ ಅಲ್ಲ?
ಹ್ಞೂ, ಉಂಡು ಉಂಡಿ ಆಗುದು, ಎಲ್ಲ ಉಂಡು ಉಂಡಿ ಆಗುತ್ತದೆ.
ಎಸ್.
ಈಗ ಪಾಯಸಕ್ಕೆ ಸಿಹಿ ಹಾಕ್ತಾಯಿದ್ದೀವಿ, ಸ್ವಲ್ಪ ಸಕ್ಕರೆ ಮತ್ತು ಬೆಲ್ಲ ಎರಡನ್ನು.
ಬೆಲ್ಲ ಮತ್ತು
ಸೊ ನೋಡಿ ಫ್ರೆಂಡ್ಸ್, ಇವಾಗ ಒಂದು ಐದೂವರೆ ಆಯಿತು. ಹೀಗುಂಟು ಮನೆ ಹತ್ರ ವಾತಾವರಣ. ಎಷ್ಟು ಮೋಡಾಗಿದೆ ಫುಲ್ಲು ಆ ಕಡೆ ನೋಡಿ, ಈ ಥರ ಕಪ್ಪು ಮೋಡ ನೋಡಿ. ಮೋಡದ ಹತ್ರ ಹೋಗಿ ನೋಡುವ ನಾವು ಈಗ. ನೋಡಿದ್ರಾ, ಈ ಥರ ಫುಲ್ಲು ಮೋಡ, ಕಪ್ಪು ಮೋಡಾಗಿದೆ. ಒಂದು ಕಡೆಯಿಂದ ಬಿಸಿಲು ಉಂಟು. ನೋಡಿದ್ರಾ ಎಷ್ಟು ಕಪ್ಪು ಮೋಡ ಅಂತ. ಇನ್ನು ಯಾವ ಊರಲ್ಲಿ ಎಷ್ಟು ದೊಡ್ಡ ಮಳೆ ಆಗ್ತಿದೆಯೋ ಎಂಥದಂತೇನ. ಆದರೆ ಈ ಕಡೆ ಬಿಸಿಲು ನೋಡಿ. ನೋಡಿ ಸೂರ್ಯ ಇಲ್ಲಿದ್ದಾನೆ ಬೆಳಕು ಕೊಡ್ತಾ, ಮತ್ತು ಮಳೆ ಕೂಡ ಸಣ್ಣಗೆ ಬರ್ತಾ ಉಂಟು. ಸೊ ಫ್ರೆಂಡ್ಸ್, ಇವಾಗ ಒಂದು ಚೆನ್ನಾಗಿ ನಿದ್ರೆ ಆಯಿತು. ಹಾಗೆ ಇವತ್ತು ಸಣ್ಣ ವಿಡಿಯೋದೊಂದಿಗೆ ಎಂಡ್ ಮಾಡ್ತಾ ಇದ್ದೀನಿ ಇವತ್ತಿನ ವ್ಲಾಗ್ನ. ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿರುತ್ತೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಚಾನಲ್ಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಪ್ರತಿದಿನ ವ್ಲಾಗ್ ಮಿಸ್ ಮಾಡೋದನ್ನು ಮರಿಬೇಡಿ ಆಯಿತಾ. ನಾನು ಪ್ರತಿದಿನ ಬರ್ತಾಯಿದ್ದೀನಿ, ನಿಮ್ಮ ಜೊತೆ ಮಾತಾಡ್ತಾ ಇರ್ತೀನಿ. ಹಾಗೆ ಎಲ್ಲರೂ ಖುಷಿ ಖುಷಿಯಾಗಿ ಇರಿ ಅಂತ ಹೇಳ್ತಾ ಸಿಗುವ ನಾಳಿನ ವಿಡಿಯೋದಲ್ಲಿ. Take care, bye.